ಥಂಡಿ ಬಡತೈತಿ, ಕೇಳ್ಕೊಬೇಡ್ರಿ. ಯಪ್ಪು ಯಪ್ಪು ಯಪ್ಪು, ಕಿವಿ ಎಲ್ಲ ಥ ಎಲ್ಲಕ್ಕೆಲ್ಲ ಪೂರ ಬಾಡಿ ಮುಕ್ಳಿ ಗಿಕ್ಳಿ ಎಲ್ಲ ತಣ್ಣಗಾಗ್ಯದ ಪೂರ ಬರ್ಫ್ ಕುಡ್ದಂಗ. ಆ ಚಾ ಕೊಡಾಟ ಚ ಸಕ್ರೆ ಚಾಪತ್ತಿನೇ ತೊಗೊಂಬರ್ತೀನಿ, ಆಟ ಅದ ಅದಕ್ಕೆ ರೇಟ್ ನೋಡಿಕೋ. ನೀವು ನಮ್ಮ ಬಿಟ್ಟು ಬಿಟ್ಟೆ ಊಟ ಬಂದಿರಿ. ಅದು ನೋಡ್ರಿ ಈಗ ಅದು ಪಾಳ್ಯಾರ ನೋಡ್ರಿ, ಈಗ ಹುಚ್ಚ ಬೇಕಾಗತ್ ನಾ ನಾ ಹುಚ್ಚ ಬೇಕಾಗತ್ ಪಾಳೆ ನೋಡಿದ್ರ. ಮಾಡಿದಿರಿ ಮತ್ತ ಅವಲಕ್ಕಿ ಮಾಡ್ಯಾವ ಇಲ್ಲಿ ನೋಡ್ಕೊ. ಅದು ನಾ ತಂದೇನು ಬಿಡು, ಅದ್ರ ಜೊತೆ ಏನ್ರ ಇರಲ್ಲ ಅಂತಿ. ಇವತ್ತುಅವಲಕ್ಕಿ ಮಾಡ್ಯಾವ. ನಮ್ಮ ಹಾಸ್ಟೆಲ್ದಾರ ನಾ ಇರ್ಬೇಕಾ ಅಥವಾ ನಾ ಸಾಯ್ಬೇಕಾತ್ ಮಾಡಿದಾರ ಹೇಳೋರು. ಇತ್ತಿನ ದಿನ ನಾ ಹಿಂಗೆ ಫಾಸಿ ಹಾಕೊಲೇನ್, ಹಿಂಗೆ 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 ಫಾಸಿ ಹಾಕೊಲೇನ್, ಕತಕ್ಕತೆ ಒಮ್ಮೆ ಹೋಲೇನ್. ನಾನು ಇದು ಹೋಗಲ್ರ ಗಂಟ್ಲಂದು ಇದು ಹಿಂಗೆ ಮುದ್ದಿ ಮುದ್ದಿ ಮಾಡಿ ಮಾಡಿ ತಿಂದ್ರೂ ಗಂಟ್ಲಂದು ಇಳಲ್ಲ ಅದು. ಅವ್ರ ಪೂರ ನೀರಾಗ ಎದಕ್ಕೆ ಲಡ್ಡು ಮಾಡ್ದಾಗ ಮಾಡಿ ಕೆಳಗೆ ಪಚ್ಕತ ಒಕ್ಕಾಡಿ ಬಿಡ್ತಾರೆ ಬೋಗೋಣ. ಅದೇ ನಾವು ಹಿಂಗೆ ಹೊಳಸಿ ಹೊಳಸಿ ತಿನ್ಬೇಕು ಅದಕ್ಕೆ. ವಜ್ಜ ಐತಪ್ಪ ಇದು ತಿನ್ನೋದ್ರೆ ಹಂಗ್ರಲ್ಲಿ ನೋನು ಎಲ್ರ ಹಿಂಗ ಇಟ್ಟಂಗಾಗತ್ತೆ ನಮ್ಮ ತಲೆ ಎಲ್ರ ಒಯ್ದು ಅವಲಕ್ಕಿ ತಂದ್ರೆ ಒಂಥರ ಹಿಂಗೆ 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 ಸಿಟ್ಟು ಬರ್ತದ, ಹಿಂಗೆ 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 ಕುತ್ತಿಗೆ ಹಿಡ್ದು ಅಲ್ಲೇ ಹಿಂಗೆ ಹಿಂಗೆ ಸಾಯಿಸ್ಲೇ ನನಗೆ ಸಿಟ್ಟು ಬರ್ತದ. ಏನು ಮಾಡೋದು, ಅನಿವಾರ್ಯ ಇರ್ತದ. ಗಂಟ್ಲಂದು ಇಳಿಲಿ ಅಂದ್ರೆ ಗಂಟ್ಲಂದು ಹೊಗಸ್ಬೇಕಿಲ್ಲ ಅಂದ್ರೆ ಮಧ್ಯಾಹ್ನ ತನಕ ಅಟ್ಟೆ ಉಪವಾಸ ಕುಂದಿರ್ಬೇಕಾಗತ್ತೆ ನಾವು.
ए उठाले रे देवा, उठाले रे बाबा।
ಇದು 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 ಇದ್ರ ಒಂದ್ರಗೋಸ್ಕರ ಭಾಳ ಅಂದ್ರೆ ಕಟ್ಟಾಗ ತಲೆ ಖರಾಬ್ ಆಗ್ತದ. ಅವಲಕ್ಕಿ ಅಂತಂದ್ರೆ ತಲೆ ಚಿತ್ತ ಹಿಂಗೆ ಹಿಂಗೆ ಚಿಟ್ಟ ಹಿಡ್ದ ಹಿಂಗೆ ಬ್ಲಾಸ್ಟ್ ಆಗುತ್ತೆ ನಮ್ಮ ತಲೆ. ಅವಲಕ್ಕಿ ಅಂತ ಹೆಸರು ತೊಗೊಂಡ್ರೆ ಅಲ್ಲೇ ಪಡ್ಡದ ಬಳಗ ಸೆಟ್ ಬರ್ತಾವ ಮಾಡೋಕೆ ನೋಡಿದ್ರಿ.
तुमसे ना हो पाएगा।
ಮಾಡೋದು ಮಾಡ್ತೀರಿ ಚಂದ ಮಾಡ್ರಿ. ಅವೇನು ಒಳಗೆ ಗಂಟೆ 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 ಇರ್ತಾವ, ಹಸಿ ಹಸಿ ಇರ್ತದ, ಅರ್ಶಿಣ ಹತ್ತಲ್ಲ, ಎಣ್ಣೆ ಹತ್ತಲ್ಲ, ಖಾರ ಹತ್ತಲ್ಲ, ಏನು ಹತ್ತೋದೇ ಇಲ್ಲ. ಹಾಕ್ತಾರ ಏನು ದಬಕತ ಹೊಟ್ಟೆ ಹಾಕಾಗ್ಬೇಕು ನಾವು. ಏನಂತ ನಾನು ಇದಕ್ಕೆ ಜಿಂದಗಿ ಹೋಯ್ತಿದ್ದು ಇವತ್ತು ಪೂರಾ ಡೇನ ಹೋಗುತ್ತೆ ನಂದು.
कैसे कैसे लोग रहते हैं यार यहाँ पर।
ಅಳು ಬರ್ಲತ್ತದ, ಏನ್ ಮಾಡ ಕಂಟ್ರೋಲ್ ಮಾಡ್ಕೊಂಡಿದ್ದೆ. ಇಲ್ಲ ನಾ ಜಿಂದೆ ಇರ್ಬೇಕಾ ಅಥವಾ ಇಲ್ಲಿ ಹೇಳ. ಇದು ಕೆಟ್ಟದ್ ಹಾಕೋಲ್ ಬೈದಾಗ ಊಟ ಮಾರ ನನ್ನ ಮೂಡ್ ಆಫ್ ಆಗೈತೆ ಇವಾಗ. ಏನಂತಣ್ಣ, ಈ ಅವಲಕ್ಕಿ ನೋಡಿ ನೋಡಿ ನನ್ನ ಮೂಡ್ ಆಫ್ ಆಗ್ಯದ ಈಗ.
ಎಲ್ಲ ತಿಂದು ಖಾಲಿ ಮಾಡಿ.
ಕಣ್ಣು ಮುಚ್ಕೊಂಡ್ ತಿಲ್ಲತ್ತೀನಿ, ಮೂಗು ಮುಚ್ಕೊಂಡ್ ತಿಲ್ಲತ್ತೀನಿ, ಬಾಯಿ ಮುಚ್ಚ ಬಾಯಿ ಮುಚ್ಕೊಂಡ್ ತಿಲ್ಲಕ್ ಬರಲ್ಲ.
ಹೋಗಲಾಗ್ಯದ ಗಂಟ್ಲಾಗ ಕೂತ್ಬಿಟ್ಟದ ಇಲ್ಲೇ ಹಿಂಗ್ ಮಾಡಿ ಆಗ ನನ್ನ ಕೈಲಿ. ಜೈ ಜವಾನ್ ಜೈ ಕಿಸಾನ್. ಮುಗೀತು. ತಕನೋ ಪೂರ ಒಂದ್ ಚಾ ಕುಡಿಲಕ್ ಬಾತ್. ಅಲ್ಲಿ ಚಾ ಕುಡಿಬೇಕಂದಿದ, ಬಟ್ ಅಲ್ಲಿ ಬಾಂಡಂದ್ರೆ ಕೆಟ್ಟ ತುಟ್ಟಿದ. ನಮ್ಮ ಒಕ್ಕತ್ತೆ ಅಲ್ಲೇಟ್ ಇಟ್ಟಿಲ್ಲ ನಮ್ದು. ಆ ಚಾ ಕುಡಾಟ ಚಾ ಸಕ್ರಿ ಚಾಪತಿನೇ ತೊಗೊಂಬರ್ತೀನಿ. ಆಟ ಅದ ಅದಕ್ಕೆ ರೇಟ್ ಆಗ ನಮ್ಮ ಕೈಲಟ್ಟು. ಇವೆಲ್ಲಿ ಹೋಗತ್ತಿಲ್ಲ ನಮ್ದು. ಆ, ಗರೀಬ್ ಕಾಲ್ಡೆ ದರೀಬ್, this is ಕಾಲ್ಡೆ ಗರೀಬ್. ಹಜಾಮತಿ ಮಾಡ್ಕೊತ ಹೊಂಟಿದ್ದೆ ನಾನೇ ಪೂರ ಹಜಾಮತಿ ಹಜಾಮತಿ. ದೋಸ್ತ, ಹಿಂಗೆ ಯಾಕೆ ಮಾಡ್ಕೊತ ಹೊಂಟಿನಿ ಗೊತ್ತು? ಮಗಲಾಗಿದ್ದರಿಗೆ ಏನೂ ಅನ್ಸ್ಬಾರ್ದು, ನನಗೇನು ಅನ್ಸ್ಬಾರ್ದು. ಮಾಡ್ಕೊತ ಹುಚ್ಚರ ಮಾಡ್ಕೊತ ಹೋಗ್ಬೇಕನ್ನೋದು ನಂದು. ನೋಡಿಕೋ, ಬೀಳ್ತದ ನೋಡಿಕೋ. ಈ ಕಣ್ಣಿನ ಎದುರ ಟಾರ್ಚಿನ ಒಳಗ ನಂಗೆ ಏನೋ ಕಾಣತಿಲ್ಲ. ಬೀಳ್ತದ ಅಲ್ಲಿ ಕೆಳಗ ರಪ್ಪತಿ. ಯವ್ವ, ಮುಕ್ಕಳಿ ಹರಿತೈತ್ ನಂದು. ಟ್ರಿಪ್ಪತ್ ಬಿದ್ದಿದಲ್ಲ, ಹಲ್ಲು ಉದಿರ್ತೀನಿ ನಾನು. ಎಸ್, ಡ್ಯೂಟಿ ಮುಗಿಸ್ಕೊಂಡ್ ಬರಾತೀನಿ. ಎಲ್ಲಿ ಹೊಂಟೀನಿ ಗೊತ್ತು? ಮತ್ತೊಂದು ಊಟಕ್ಕೆ ಹೊಂಟೀನಿ. ನಿನ್ನೊಂದು ಟ್ರಿಪ್ ಬೇರೆ ಆಗೈತಿ, ಇವತ್ತೊಂದು ಟ್ರಿಪ್. ನಿನ್ನಿನ ಟ್ರಿಪ್ ಮುಗೀತು,
ತಾಯ್ನಾಡಿ ನಾನು ಬರ್ತದ್ರಾಗ ಆ ರಂಡಿ ಮಗನೇ.
ಸೈಡಿಗೆ ಇದ್ದೀನಿ. ನಿನ್ನೊಂದು ಟ್ರಿಪ್ ಮುಗಿತೈತಿ, ಈಗ ಮತ್ತೊಂದು ಟ್ರಿಪ್ ಮತ್ತೊಂದು ಕಡೆಗೆ. ಅದು ಆಯ್ತು. ಇದು ಪುಕ್ಕಟ್ ಊಟ ಆದ್ಮೇಲೆ ನಾವು ಮೊದಲು ಎಲ್ಲ ಕಡೆ ಇರ್ತೇವೆ. ಗಾಯ್ಸ್, ಇಲ್ಲಿ ನೋಡ್ರಿ, ಇವತ್ತು ಸ್ಪೆಷಲ್ ಇಲ್ಲಿ. ಇಲ್ಲಿಂದ ಸ್ಪೆಷಲ್ ಪೂರ ಇದೇನು ಶಾಂಗಿ ಪಾಯಸ ಅದೇಂದ ಗೊತ್ತಿಲ್ಲ, ಭಜ, ಅನ್ನ, ಸಾಂಬಾರ, ಪೂರ ಏಕ್ದಮ್ ಪೆಟ್. ಊಟ ಆಯ್ತು. ಊಟ ಮುಗಿಸ್ಕೊಂಡು ಹೋ- ಹೋಗತ್ತೀನಿ ಹಾಸ್ಟೆಲಿಗೆ. ನಾವು ನೋಡ ಭಾಳ ಪಾಳಿ ಇದ್ದಿತ್ತು, ಪಾಳಿಗೋಸ್ಕರ ಸತ್ತಿದ್ದೆ ನಾರೇ. ಅದು ವಿಡಿಯೋ ಮಾಡ್ಬೇಕಂದ್ರೆ ಎಲ್ಲಿ ನನಗೆ ಅಸಹ್ಯ ಆಗತ್ತೆ, ವಿಡಿಯೋ ಮಾಡಿಲ್ಲ. ಮತ್ತು ಅಲ್ಲಿ ವಿಡಿಯೋ ಮಾಡಕ್ಕೆ ನಮಗೆ ಚಾನ್ಸೂ ಇಲ್ಲ. ಹೆಂಗತ್ ಕೇಳ್ರಿ, ಅಲ್ಲೆಲ್ಲ ಕಡೆ ಫುಲ್ ಜನನೇ ಜನ ಐತಿ, ಫುಲ್ ರಶ್, ನಿಂದ್ರೋಕೆ ಜಾಗ ಇಲ್ಲ, ಏನೂ ಇಲ್ಲ. ಅಲ್ಲಿ ನಾವು ಪ್ಲೇಟ್ ಇಟ್ಕೊಂಡು ಹೋಗಿ ಹಾಕೊಂಡದೇ ಎಷ್ಟೋ ದೊಡ್ಡ ಮಾತೈತಿ. ಅದಕ್ಕೆ ಜಾಸ್ತಿ ನಾನು ಏನು ವಿಡಿಯೋ ಮಾಡೋಕ್ಕಾಗಿಲ್ಲ. ಅದ್ರಲ್ಲಿ ಸಣ್ಣದೊಂದು ಕ್ಲಿಪ್ ತೋರ್ಸೀನಿ ಅವ್ರ ಅನ್ನೋದು. ಅದು ಒಂದು ಏನು ಹಾಕಿ ನೋಡೋದು ಒಂದೇ ಐತಿ. ಮತ್ತೆ ನೋಡ್ರಿ, ಎಲ್ಲೆಲ್ಲಿ ಹೊಂಟಿದೆ ಏನು ಸುದ್ದ ನಮಗೆ ಗೊತ್ತಿಲ್ಲ. ಎಲ್ಲಿ ಊಟ ಸಿಗುತ್ತೆ ಅಲ್ಲಿ ಬರೀ, ಎಲ್ಲಿ ಬೇಕಲ್ಲಿ ಕಳ ಹಳ್ಳ ನೋಡಲ್ಲ, ಕ ಏನತ್ರ ಅದಕ್ಕೆ ಹಳ್ಳ ಕಲ್ಲ ಮುಳ್ಳ ಗಿಳ್ಳ ನೋಡಲ್ಲ.
Bro, what are you talking about, man?
ಪೂರ ಕಂಟಿ ಕಂಟಿ ಒಳಗಿನ ಹೊಂಟಿದೆ. ಸೊ ಬಾಯ್ ಗೈಸ್, ಮತ್ತೆ ನಾಳೆ ಸಿಗೋನು. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಫುಲ್ ಥಪ್ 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 ಆದ ತಕ್ಷಣ ಥಂಬಿನ ಬಟನ್ ಹೊಡ್ರಿ, ಬೆಲ್ ಒಂದು ಬಟನ್ ಹೊಡ್ರಿ. ಮತ್ ನಾಳೆ ಸಿಗೋಣ. ಹ್ಯಾಂಗ್ ಮಾಡ್ತೇನೆ ಹಂಗಿಲ್ಲ ಜರ ಕಮೆಂಟ್ ಒಳಗೆ ಹೇಳ್ರಿ. ಸಿಗೋಣ, ಬಾಯ್, ಗುಡ್ ನೈಟ್.